ಅಂಕೋಲಾ ತಾಲೂಕಿನ ಭಾವಿಕೇರಿಯಲ್ಲಿ ಜನಮನ ರಂಜಿಸಿದ ಮಕ್ಕಳ ಯಕ್ಷಗಾನ ಸಹದೇವ ದಿಗ್ವಿಜಯ. ಅಂಕೋಲಾ ತಾಲೂಕಿನ ಬಾವಿಕೇರಿಯ ಶ್ರೀ ಕಾನಬೀರ ಯಕ್ಷನಾಟ್ಯ ವೇದಿಕೆ ಇವರು ಬಾವಿಕೇರಿಯ ಕಾನಬೀರವಾಡದಲ್ಲಿ ಯಕ್ಷಗಾನ ತರಬೇತಿ ಶಿಬಿರದಲ್ಲಿ ತರಬೇತಿ ಪಡೆದ ಮಕ್ಕಳ ರಂಗಪ್ರವೇಶ ಮತ್ತು ಯಕ್ಷಗಾನ ಪ್ರದರ್ಶನವು ಮಂಗಳವಾರ ರಾತ್ರಿ ಏಳುವರೆ ಗಂಟೆಗೆ ಜರುಗಿತು. ಶ್ರೀ ಕಾನಬೀರ ದೇವಸ್ಥಾನದ ಆವರಣದಲ್ಲಿ ನಿರ್ಮಿಸಲಾದ ಭವ್ಯ ರಂಗಸಜ್ಜಿಕೆಯಲ್ಲಿ ಶಿಬಿರಾರ್ಥಿಗಳಿಂದಲೇ ಸಹದೇವ ದಿಗ್ವಿಜಯ ಎಂಬ ಪೌರಾಣಿಕ ಯಕ್ಷಗಾನವನ್ನು ಪ್ರದರ್ಶಿಸಲಾಯಿತು. ತರಬೇತಿ ಪಡೆದ ಮಕ್ಕಳು ಅತ್ಯಂತ ಪ್ರಬುದ್ಧತೆಯಿಂದ ಅಭಿನಯಿಸಿ ಪ್ರೇಕ್ಷಕರ ಗಮನ ಸೆಳೆದರು. ಆರಂಭದಲ್ಲಿ ಮಕ್ಕಳಿಗೆ ಶಾಸ್ತ್ರೀಯವಾಗಿ ಯಕ್ಷಗಾನ ತರಬೇತಿಯನ್ನು ನೀಡಿದ ಮಹೇಶ್ ಭಂಡಾರಿ ಮುರೂರ್ ಹಾಗೂ ಭಾಗವತರಾದ ಗಣಪತಿ ಮರಾಠೆ ಕುಮಟ ಮತ್ತು ಮಾರುತಿ ನಾಯ್ಕ ಕಾಗಲ ಇವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕಾನಬೀರ ಯಕ್ಷನಾಟ್ಯ ವೇದಿಕೆಯ ಅಧ್ಯಕ್ಷರಾದ ರಾಜೇಂದ್ರ ಗುನಗ ಅವರು ಮಾತನಾಡಿ, ಯಕ್ಷಗಾನ ತರಬೇತಿ ಶಿಬಿರದಲ್ಲಿ ವಿದ್ಯಾರ್ಥಿಗಳ ಆಸಕ್ತಿ, ಉತ್ತಮ ಕಲಿಕೆ ಹಾಗೂ ತರಬೇತುದಾರರು ನೀಡಿದ ಉತ್ತಮ ತರಬೇತಿಯು ಶಿಬಿರವು ಯಶಸ್ವಿಯಾಗಲು ಕಾರಣವಾಯಿತು. ಮಕ್ಕಳ ಪಾಲಕರ ಮತ್ತು ಊರ ಜನರ ಸಹಕಾರವೂ ಕೂಡ ಶಿಬಿರದ ಯಶಸ್ಸಿಗೆ ಪ್ರಮುಖ ಸಹಕಾರಿಯಾಯಿತು ಎಂದರು. ಊರ ಪ್ರಮುಖರು ಹಾಗೂ ಯಕ್ಷಗಾನ ಕಲಾವಿದರೂ ಆಗಿರುವ ಸಂಜಯ್ ಮನೋಹರ್ ನಾಯ್ಕ್ ಅವರು ಮಾತನಾಡಿ, ಯಕ್ಷಗಾನ ಎನ್ನುವುದು ಒಂದು ಅಸಾಮಾನ್ಯವಾದ ಕಲೆ. ಯಕ್ಷಗಾನವನ್ನು ಕಲಿಯಲು ಆಸಕ್ತಿ ಮತ್ತು ತಾಳ್ಮೆ ಅತ್ಯಂತ ಮುಖ್ಯವಾಗಿ ಬೇಕಾಗಿದೆ. ಯಕ್ಷಗಾನ ಶಿಬಿರದ ಶಿಕ್ಷಕರು ಅತ್ಯುತ್ತಮವಾಗಿ ತರಬೇತಿಯನ್ನು ನೀಡಿದ್ದಾರೆ. ಇಂತಹ ಶಿಬಿರಗಳಿಂದ ಮುಂದಿನ ಜನಾಂಗಕ್ಕೆ ಯಕ್ಷಗಾನ ಕಲೆಯನ್ನು ಧಾರೆ ಎರೆಯುವುದರ ಜೊತೆಗೆ ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸಿದಂತಾಗುತ್ತದೆ ಎಂದರು. ವೇದಿಕೆಯಲ್ಲಿ ಹಿರಿಯರಾದ ಮಾರುತಿ ಬಿ ನಾಯ್ಕ್ ಉಪಸ್ಥಿತರಿದ್ದರು. ಮಂಜುನಾಥ್ ನಾಯ್ಕ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಜಯ್ ನಾಯ್ಕ್ ಅವರು ವಂದಿಸಿದರು. ಮಕ್ಕಳ ಅಭಿನಯದ ಯಕ್ಷಗಾನ ನೆರೆದಿದ್ದ ಜನಸ್ತೋಮದ ಮನಸೂರೆಗೊಂಡಿತು.
ಸಹದೇವಾದಿಗಳೇ, ನಿಮ್ಮ ಅಣ್ಣ ಧರ್ಮರಾಜನ ಆಜ್ಞೆಯಂತೆ ನಾಲ್ಕು ದಿಕ್ಕಿಗೆ ಒಳಪಟ್ಟ ಸಾಮ್ರಾಜ್ಯದ ರಾಜರುಗಳಿಗೆ ಕಪ್ಪವನ್ನು ಪಡೆಯುವ ಕಪ್ಪವನ್ನು ಪಡೆಯುವುದಕ್ಕಾಗಿ ಬಂದವರು ನೀವು.
ಹಾ.
ಒಳಿತಾಯಿತು. ಕುರುವಂಶದ ಕುಡಿಗಳಾದ ನಿಮ್ಮಲ್ಲಿ ಅರಿಗಳನ್ನು ಗೆಲ್ಲುವ ಸಾಮರ್ಥ್ಯ ಜನ್ಮಜಾತವಾಗಿ ನಿಮ್ಮೊಡನೆ ಬಂದಿದೆ. ನಿಮ್ಮ ಕುಲದ ಹಿರಿಯರು ಹೇಗೆ ತಮ್ಮ ಸಾಮರ್ಥ್ಯದ ಮೇಲೆ ಹೋರಾಡಿ ಸಾಮ್ರಾಜ್ಯವನ್ನು ಕಟ್ಟಿದರೋ, ಅದೇ ರೀತಿ ನೀವು ಈ ಕೆಲಸವನ್ನು ಎಸಗಬೇಕಾಗಿದೆ ಮತ್ತು ಆ ಕೀರ್ತಿಗೆ.
ಇಂದು ನೀವೀಗ ಬಾಳ ಕೀರ್ತಿಗೆ ಆ ಇಂದು ನೀವು ಇಂದು ನೀವರ ಕೀರ್ತಿಗೆ ಕುಂದು ತಾರದೆ ಭರತ ಭೂಮಿಯ, ಕುಂದು ತಾರದೆ, ಕುಂದು ತಾರದೆ ಭರತ ಭೂಮಿಯ. ಸಂದುಗೊಂದೊಳು ಕೀರ್ತಿ ಧ್ವಜವನು, ಸಂದುಗೊಂದೊಳು ಕೀರ್ತಿ ಧ್ವಜವನು, ಕೀರ್ತಿ ಧ್ವಜವನು ನಿಲ್ಲಿಸಿ ಮೆರೆಯಿಸೆ.